ಎಲ್ರಿಗೂ ನಮಸ್ಕಾರ. ಹೀಗೆ ಗುಂಡ್ಲುಪೇಟೆಗೆ ಆಗಮಿಸಿದೆ. ಸೊ ಇಲ್ಲಿ ನಾವು ಒಂದು ಆಂಜನೇಯನ ದೇವಸ್ಥಾನವನ್ನು ಕಾಣಬಹುದು ಇಲ್ಲಿ. ಸೊ ಇದನ್ನ ನೋಡಿ ಇಲ್ಲಿ ಒಂದಷ್ಟು ವೀಕ್ಷಣೆಗಳನ್ನು ಪಡೆದು ಬಹಳ ಬೇಜಾರಾಗೋಯ್ತು. ಇದನ್ನೆಲ್ಲ ವೀಕ್ಷಣೆ ಮಾಡಿ ತಾವು. ಹಾಂ ಶೆಟ್ ಹಾಂ ನೋಡಿ, ಇದು ಯಾವ ಕಾಲದ್ದು ಏನೋ ಗೊತ್ತಿಲ್ಲ. ಹಾಂ ಇಲ್ಲೆಲ್ಲ ನೋಡಿ, ಶ ಇದೆಲ್ಲ ನೋಡಿದಾಗ ಒಂದು ಒಂದು ಕ್ಷಣ ನಮ್ಮ ಸಮಾಜ ಎಷ್ಟು ಕಂಗೆಟ್ಟು ಹೋಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನಾನು ಒಂದು ಪ್ರಶ್ನೆ ಮಾಡ್ತೀನಿ ಇಲ್ಲಿ ಇಲ್ಲಿಗೆ. ನಿಜವಾಗ್ಲೂ ಇದು ಏನು ಈ ಗುಂಡ್ಲುಪೇಟೆಯಲ್ಲಿರ್ತಕ್ಕಂಥ ತಾಲೂಕಿನ ಜನತೆಗೆ, ವಿಶೇಷವಾಗಿ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಸೊ ಈ ದೇವಸ್ಥಾನದ ಬಗ್ಗೆ ಒಂದು ಕಿಂಚಿತ್ತು ಕಾಳಜಿ ಇಲ್ಲವಾ? ಇದು ನನ್ನ ಒಂದು ಪ್ರಶ್ನೆ. ಇದೇಕೆ ಬಿಡಿಸ್ಬಿಟ್ರಿ? ಹೋಲಿ ಬಿಡಿ, ಹೋಲಿ. ಅಲ್ಲ ಕಣ್ರಿ, ಒಳ್ಳೆ ಗೋರ್ಮೆಂಟ್ ಫೈಲ್ನ ಮಡ್ಚಿಡ್ದಂಗೆ ಹಿಡ್ಕೊಂಡು ಕೂತಿದ್ದಲ್ಲ ಕೇಕ್ನ. ಅಯ್ಯೋ ಶಿವ. ನೋಡಿ ಬಂಧುಗಳೇ, ಸೊ ಇದು ನೋಡಿದಾಗ ಒಂದು ಕ್ಷಣ ಬಹಳ ಬೇಜಾರಾಯಿತು. ಆದ್ದರಿಂದ ಈ ವಿಡಿಯೋ ಮೂಲಕ ಏನಾದ್ರು ಒಂದು ಪ್ರಸಾರ ಮಾಡೋಣ ಅಂದ್ಬಿಟ್ಟು ನಾನು ಈ ಭಾಗವಾಗಿ ಆಗಮಿಸ್ತೀನಿ. ಹಾಂ ಇಲ್ಲೆಲ್ಲ ನೋಡಿ ಎಷ್ಟು ಕಲ್ಲುಗಳನ್ನು ಹಾಕಿ ಅದ್ರ ಮೇಲೆ ಚಪ್ಪಡಿ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಂ ಸೊ ಇಂತಹ ಒಂದು ಇತಿಹಾಸ ಸುಪ್ರಸಿದ್ಧ ಈ ಒಂದು ಸ್ಥಳವನ್ನು ಈ ರೀತಿ ಒಂಥರ ಯಾವುದೋ ಬೇಡದೇ ಇರೋ ವಸ್ತು ಅನ್ನಂಗೆ ಬಿಸಾಡಿರೋದು ಬಹಳ ಬೇಜಾರಾಯಿತು. ಈ ಸುತ್ತಮುತ್ತ ನೋಡಿ ಎಷ್ಟು ಗಿಡಗಳೆಲ್ಲ ಬೆಳ್ಕೊಂಡಿದೆ. ಹಾಂ ನೋಡಿ ಒಳಗಡೆ ಅದು ಯಾವ ದೇವರಿದ್ದೋ ಏನೋ ಗೊತ್ತಿಲ್ಲ. ಸೊ ಇದು ನಮ್ಮ ರಾಜ ಮಹಾರಾಜರ ಕಾಲದ ಒಂದು ದೇವಸ್ಥಾನ ಥರ ಕಾಣಿಸ್ತದೆ. ಸೊ ಇದೆಲ್ಲ ಒಂದು ಚೋಳರ ಕಾಲದ ದೇವಸ್ಥಾನ ಅನಿಸುತ್ತೆ. ನೋಡಿ, ಇವೆಲ್ಲ ಚೋಳರ ಕಾಲದ ದೇವಸ್ಥಾನ ಅನಿಸುತ್ತೆ ಬಹುಶಃ. ಸೊ ಅಲ್ಲಿ ನಾವು ಮುಖ್ಯ ರಸ್ತೆಯಲ್ಲಿ ಆಂಜನೇಯನ ದೇವಸ್ಥಾನ ಕಾಣ್ಬೋದು. ಅದರ ಪಕ್ಕದಲ್ಲಿ ಈ ರೀತಿ ನೋಡಿ, ಇದು ಯಾವುದು ಏನು ಒಂದು ಸ್ವಲ್ಪನೂ ನನಗಂತೂ ಮಾಹಿತಿ ಇಲ್ಲ. ಸೊ ಒಂದಷ್ಟು ಜನಕ್ಕೆ ನಾನು ಬಹಳ ಮುಖ್ಯವಾದಂಥ ಒಂದು ಸಂದೇಶ ನೀಡ್ತೀನಿ. ನೋಡಿ, ಇಲ್ಲೆಲ್ಲ ಈ ಥರ ಅನಾಥವಾಗಿ ಬಿದ್ದಿದೆ ಇದೆಲ್ಲ. ಇದ್ರ ಉಳಿವಿಗಾಗಿ ಏನೂ ಕ್ರಮ ಕೈಗೊಂಡಿಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ. ಹಾಗೆ ಮತ್ತೊಂದು ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇದು ಅಷ್ಟೇ ಎಲ್ಲ ಅಳಿದೋಗಿದೆ. ಈ ಒಂದು ದೇವಾಲಯಗಳ ಉಳಿವಿಗಾಗಿ ಯಾರು ಶ್ರಮಿಸುತ್ತಿಲ್ಲವಾ? ಒಂದಷ್ಟು ಜನ ಇನ್ನೊಂದು ಮತ್ತೊಂದು ಬಹಳ ಮುಖ್ಯವಾದ ಪ್ರಶ್ನೆ, ನಾವು ಹಿಂದೂ ಸಂಘಟನೆಗಳು ಸಂಘಟನೆಗಳು ಮಾಡ್ಕೊಂಡಿದ್ದೀವಿ ಹಾಗೆ ಹೀಗೆ ಅಂದ್ಕೊಂಡು ಈ ಥರ ಎಲ್ಲ ಒಂದು ಹಿಂದೂ ಪರ ಹೋರಾಟಗಳನ್ನು ಮಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಧ್ವನಿ ಎತ್ತಕ್ಕಾಗಲ್ವಾ? ಇದು ನನ್ನ ಪ್ರಶ್ನೆ. ಆಮೇಲೆ ಈ ಕೆಲವು ಸಂಘ ಸಂಸ್ಥೆಗಳಿವೆ, ಕೆಲವು ಹೋರಾಟಗಾರರು ತುಂಬ ಪ್ರತಿಭಟನೆಯ ಮೂಲಕ ನಮ್ಮ ದೇವಾಲಯಗಳು ಹಾಗೆ ಹೀಗೆ ನಮ್ಮ ಸಂಸ್ಕೃತಿ ಹಂಗೆ ಹಿಂಗೆ ಅಂತಾರೆ. ಸೊ ದಯವಿಟ್ಟು ನೀವು ಇನ್ನೊಬ್ಬರನ್ನ ಏನು ಇನ್ವಾಲ್ವ್ಮೆಂಟ್ ಮಾಡಿ ಹೋರಾಟ ಮಾಡೋದ್ರ ಬದಲು ಇಂತಹ ದೇವಸ್ಥಾನಗಳ ಉಳಿವಿಗಾಗಿ ನೀವೇನು ಮಾಡೋಕ್ಕಾಗಲ್ವಾ ಅಂತ ನನ್ನ ಒಂದು ಪ್ರಶ್ನೆ. ನೋಡಿ, ಹಾಂ ಎಷ್ಟು ಇದೆಲ್ಲ ಬಹುಶಃ ಕೆಲಸ ನಡೆದಿದೆ ಅನಿಸುತ್ತೆ, ಆದ್ರೂ ಕೆಲಸ ಮಾಡಿದರೂ ಎಲ್ಲ ಅರ್ಧಂಬರ್ಧ ಆಗೋಗಿದೆ. ಹಾಗೆ ನೋಡಿ ಈ ರೀತಿ ಎಲ್ಲ ನೋಡಿ ಪಾಳು ಬಿದ್ದಿದೆ, ಬಯಲು ಪ್ರದೇಶವಾಗಿದೆ. ಸೊ ದಯವಿಟ್ಟು ಇದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಂತ ನಮ್ಮ ಗುಂಡ್ಲುಪೇಟೆಯ ಜನತೆಗೆ ಮತ್ತು ನನ್ನ ಜನತೆಗೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಜನ ಒತ್ತಡ ನೀಡಬೇಕು, ಒತ್ತಾಯ ಮಾಡಬೇಕು ಅಂತ ನಮ್ಮ ಗುಂಡ್ಲುಪೇಟೆಯ ಜನತೆಗೆ ಮತ್ತು ಜನರಿಗೆ, ಹಾಗೆ ಇವ್ರಿಗೆ ಯಾರಪ್ಪ ಅದು ಜನಪ್ರತಿನಿಧಿಗಳು ವಿಶೇಷವಾಗಿ ತಾವು ಮನಸ್ಸು ಮಾಡಿದ್ರೆ ಈ ದೇವಸ್ಥಾನಗಳನ್ನು ಉಳಿಸಿಕೊಳ್ಳುವುದರಲ್ಲಿ ಒಂದು ಹೆಜ್ಜೆ. ಅಂದರೆ ಈ ಕೆಲಸ ಬಹುಶಃ ಕೈ ಕೆಲಸ ಕೈಗೆ ಎತ್ಕೊಂಡಿದ್ದಾರೆ, ಆದರೆ ಏನಾಗಿದೆ ಅಂದರೆ ನೋಡಿ ಅಲ್ಲೆಲ್ಲ ಪೇಂಟ್ ಎಲ್ಲ ಮಾಡಿದ್ದಾರೆ, ಬೇಗ ಆಗಿಲ್ಲ. ಆಮೇಲೆ ನೀವು ಕೆಲಸ ಮಾಡೋದು ದೊಡ್ಡದಲ್ಲ, ಈ ಸುತ್ತಮುತ್ತ ಇರ್ತಕ್ಕಂಥ ಇದೇನಿದೆ ಈ ಒಂದು ಕೆಟ್ಟ ವಾತಾವರಣ ಇದನ್ನೆಲ್ಲ ತೆರವುಗೊಳಿಸ್ಬೇಕು. ಛೇ, ಆಶ್ಚರ್ಯ ಆಯಿತು ಒಂದು ಕ್ಷಣ ನೋಡಿ ನನಗೆ. ಅಬ್ಬಾ, ಹಾಂ ನೋಡಲ್ಲ ಅಲ್ಲೇ ಇದೆ.